ಪ್ರಿಯ ವೀಕ್ಷಕರೇ, kali ಮತ್ತು kalki ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ರಿಯ ವೀಕ್ಷಕರೇ, ಕತ್ತೆಗೂ ಒಂದು ಕಾಲ ಎಂಬುದೊಂದು ನಾಣ್ಣುಡಿ. ಈಗ ಕತ್ತೆ ಹಾಲಿಗೂ ಬಂದಿದೆ ಕಾಲ ಎನ್ನುವಂತಾಗಿದೆ. ಕತ್ತೆ ಹಾಲಿನಲ್ಲಿ ಆರೋಗ್ಯಕರ ಅಂಶಗಳು ಹೇರಳವಾಗಿದೆ ಎನ್ನುವುದು ದೃಢಪಟ್ಟಿದ್ದು, ಜಾಗತಿಕವಾಗಿಯೂ ಕತ್ತೆ ಹಾಲಿಗೆ ಬೇಡಿಕೆ ಹೆಚ್ಚಾಗಿದೆ. ಹೀಗಾಗಿ ವಾಣಿಜ್ಯ ಉದ್ದೇಶಕ್ಕೆ ಕತ್ತೆ ಸಾಗಣೆ ಅಲ್ಲಲ್ಲಿ ಶುರುವಾಗಿದೆ. ಕೆಲ ದಿನಗಳ ಹಿಂದೆ ಆಂಧ್ರ ಪ್ರದೇಶದ ಕಂಪನಿಯೊಂದು ಬಳ್ಳಾರಿಯಲ್ಲಿ ಕತ್ತೆ ಮತ್ತು ಕತ್ತೆ ಹಾಲು ಮಾರಾಟ ಆರಂಭಿಸಿದಾಗ ಜನ ಲಕ್ಷಾಂತರ ಕೊಟ್ಟು ಕತ್ತೆ ಖರೀದಿಗೆ ಮುಗಿಬಿದ್ದಿದ್ದರು. ಅಷ್ಟಕ್ಕೂ ಕತ್ತೆ ಹಾಲಿನಲ್ಲಿ ಅಂಥದ್ದೇನಿದೆ ಎನ್ನುವುದನ್ನು ನೋಡೋಕ್ಕಿಂತ ಮುಂಚಿತವಾಗಿ ನೀವು ನಮ್ಮ ಯೂಟ್ಯೂಬ್ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಪ್ರಿಯ ವೀಕ್ಷಕರೇ, ಕತ್ತೆ ಮತ್ತು ಕತ್ತೆ ಹಾಲು ಸಹ ದುಬಾರಿಯಾಗಿದೆ. ಕತ್ತೆ ಸಾಕಿರುವವರು ಕತ್ತೆಯೊಂದಿಗೆ ಬಂದು ಮನೆ ಬಾಗಿಲಿಗೆ ಬಂದು ಹಾಲು ಮಾರುತ್ತಾರೆ. ತಾಜಾ ಹಾಲು 10 mlಗೆ 100 ರೂಪಾಯಿ, 20 mlಗೆ 200 ರೂಪಾಯಿವರೆಗೂ ದಾಟಿದೆ. ಕೆಲವು ಖಾಸಗಿ ಸಂಸ್ಥೆಗಳು ಆನ್ಲೈನ್ನಲ್ಲಿ ಮಾರಾಟ ಮಾಡುತ್ತಿದೆ. ಕತ್ತೆ ಹಾಲು ತಾಜಾ ಮತ್ತು ಸಂಗ್ರಹ ಪುಡಿಯಾಗಿ ಲಭ್ಯವಿರುತ್ತದೆ ಮಾರುಕಟ್ಟೆಯಲ್ಲಿ. ಕತ್ತೆಗಳು ಈಕ್ವಿಡೆ ಕುಟುಂಬಕ್ಕೆ ಸೇರಿದ್ದು, ಇದರಲ್ಲಿ ಕುದುರೆಗಳು ಮತ್ತು ಜೀಬ್ರಾಗಳು ಸೇರಿವೆ. ಈಜಿಪ್ಟ್ನ ಪ್ರಾಚೀನ ಕಾಲದಿಂದಲೂ ಕತ್ತೆ ಹಾಲನ್ನು ಮಾನವರು ಆಹಾರ ಮತ್ತು ಸೌಂದರ್ಯವರ್ಧಕ ಉದ್ದೇಶವಾಗಿ ಬಳಸುತ್ತಿದ್ದಾರೆ. ಕತ್ತೆ ಹಾಲಿನಲ್ಲಿರುವ ವಿಟಮಿನ್ಗಳಿಂದ ತ್ವಚೆಯ ಆರೋಗ್ಯ ವೃದ್ಧಿಯಾಗುತ್ತದೆ. ಒಮೆಗಾ-3 ಮತ್ತಿತರ ಅಂಶಗಳು ಅಡಕವಾಗಿದೆ. ಕತ್ತೆಗಳ ಹಾಲಿನಿಂದ ಸೌಂದರ್ಯವರ್ಧಕಗಳಲ್ಲಿ ಬಳಸಲಾಗುತ್ತದೆ. ಕತ್ತೆ ಹಾಲಿನಿಂದ ತಯಾರಿಸುವ ಸಾಬೂನು, ಕ್ರೀಮುಗಳು ಕೂಡ ಇತ್ತೀಚೆಗೆ ಹೆಚ್ಚು ಬೇಡಿಕೆಯ ಉತ್ಪನ್ನಗಳಾಗಿದೆ. ಕತ್ತೆ ಹಾಲಿನಲ್ಲಿರುವ ಪೌಷ್ಟಿಕಾಂಶವನ್ನು ತಾಯಿಯ ಎದೆ ಹಾಲಿಗೆ ಹೋಲಿಸುತ್ತಿದ್ದಾರೆ ಮತ್ತು ಹೋಲಿಸಲೂಬಹುದು. ವಿಟಮಿನ್ ಸಿ ಅಂಶ ಈ ಕತ್ತೆ ಹಾಲಿನ ಬಹಳ ಹೇರಳವಾಗಿದೆ. ರೋಗ ನಿರೋಧಕ ಶಕ್ತಿಯೂ ಸಹ ಹೆಚ್ಚಾಗಿದೆ. ಕತ್ತೆ ಹಾಲು ಹಸುವಿನ ಹಾಲಿಗಿಂತ 9 ಪಟ್ಟು ಹೆಚ್ಚು ಟೌರಿನ್ ಎಂಬ ಅಂಶ ಹೊಂದಿರುತ್ತದೆ. ಲ್ಯಾಕ್ಟೋಸ್ ಅಂಶ ಹೆಚ್ಚಾಗಿರುತ್ತದೆ. ಮಕ್ಕಳು ಮಾತ್ರವಲ್ಲದೆ ವಯಸ್ಕರು, ಹಿರಿಯರು ಕೂಡ ಕತ್ತೆಯ ಹಾಲನ್ನು ಮಿತವಾಗಿ ಸೇವಿಸಬಹುದು.
ಸಂಧಿವಾತ, ಕೆಮ್ಮು, ಗಾಯಗಳ ಚಿಕಿತ್ಸೆಗೂ ಇದನ್ನು ಸಹ ಬಳಸಲಾಗುತ್ತದೆ. ಕತ್ತೆ ಹಾಲನ್ನು ತನ್ನ ವಿಶೇಷವಾದ ಗುಣದಿಂದ ಜೀರ್ಣಕ್ರಿಯೆಯನ್ನು ಸುಗಮವಾಗಿಸುತ್ತದೆ. ಇದು ಕರುಳಿನ ಸೂಕ್ಷ್ಮಜೀವಿಗಳ ಪ್ರಸರಣವನ್ನು ಉತ್ತೇಜಿಸುತ್ತದೆ. ಶಿಶುವಿಗೆ ಮಿತವಾಗಿ ಕತ್ತೆಯ ಹಾಲನ್ನು ನೀಡಿದಾಗ ಪೋಷಕಾಂಶಗಳನ್ನು ಜೀರ್ಣಿಸಿಕೊಳ್ಳಲು ಹಾಗೂ ಹೀರಿಕೊಳ್ಳಲು ಮಗುವಿಗೆ ಸಹಾಯ ಮಾಡುತ್ತದೆ. ಪ್ರಿಯ ವೀಕ್ಷಕರೇ, 3 ದಿನ ಕತ್ತೆಯ ಹಾಲು ಯಾವುದೇ ರೀತಿಯಲ್ಲೂ ಕೆಡುವುದಿಲ್ಲ ಎಂದು ವೈಜ್ಞಾನಿಕವಾಗಿ ದೃಢೀಕರಿಸಲಾಗಿದೆ. ಕತ್ತೆ ಹಾಲನ್ನು ಕರೆದ ತಕ್ಷಣ ಕುಡಿಯಬಹುದು ಮತ್ತು ತಾಜಾ ಹಾಲು ಕುಡಿಯಲು ಸಾಧ್ಯವಾಗದೇ ಇರುವವರು ರೆಫ್ರಿಜಿರೇಟರ್ನಲ್ಲಿ ಇಡಬಹುದು. ನಂತರ ರೆಫ್ರಿಜಿರೇಟರ್ನಿಂದ ತೆಗೆದು ಸಹಜ ವಾತಾವರಣಕ್ಕೆ ಬರಲು 20 ನಿಮಿಷ ಬಿಡಬೇಕು. ಬಳಿಕ 90 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ 2 ನಿಮಿಷ ಕುದಿಸಿ ಆರಿಸಿ ಕುಡಿಯಬೇಕು ಕತ್ತೆಯ ಹಾಲನ್ನು. ಸೊ ನಾವು ಕತ್ತೆ ಹಾಲನ್ನು ಕರೆದ ತಕ್ಷಣ ಕುಡಿದರೆ ಇನ್ನೂ ಉತ್ತಮ. ಪ್ರಿಯ ವೀಕ್ಷಕರೇ, ಕರ್ನಾಟಕದಲ್ಲಿ 2019ರ ಜಾನುವಾರು ಗಣತಿ ಪ್ರಕಾರ 8799 ಕತ್ತೆಗಳಿವೆ. ಒಂದು ಕತ್ತೆ ದಿನಕ್ಕೆ ಸುಮಾರು 800 ಮಿಲಿ ಲೀಟರ್ನಿಂದ 1300 ml ಹಾಲು ಕೊಡುತ್ತದೆ. ಕತ್ತೆ ಹಾಲಿನಲ್ಲಿ ಪೌಷ್ಟಿಕ ಅಂಶಗಳು ಇರುವುದರಿಂದ ಕತ್ತೆ ಹಾಲಿಗೆ ಅತಿ ಹೆಚ್ಚು ಬೇಡಿಕೆ ಬರುತ್ತಲಿದೆ. 15ರಿಂದ 20 ವರ್ಷಗಳು ಕತ್ತೆಯ ವಯಸ್ಸಾಗಿರುತ್ತದೆ. 365 ದಿನ ಕತ್ತೆಯ ಗರ್ಭಧಾರಣೆ ಅವಧಿಯಾಗಿತ್ತು. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.